ಅಂಡ್ ಇನ್ನೊಂದಮ್ಮ, ಈಗ ಕೊಲ್ಯಾಬ್ರೇಷನ್ಸ್ಗೆ ನೀವು ಎಷ್ಟು ಓಪನ್ ಇದ್ದೀರಾ? ಅಂದರೆ ಈಗ ನಿಮ್ಮ ನಿರ್ಮಾಣ ಸಂಸ್ಥೆ ಸ್ಟ್ಯಾಂಡ್ ಅಲೋನ್ ಆಗಿ ಮಾತ್ರ ಪ್ರೊಡ್ಯೂಸ್ ಮಾಡ್ತಾ ಹೋಗ್ತೀರಾ ಅಥವಾ ಈ ಕೊಲ್ಯಾಬ್ರೇಷನ್ ಏನೋ ಬಂತು ಆ ಥರ?
ಅದನ್ನು ಮುಂದಿನ ದಿನಗಳಲ್ಲಿ ನೋಡೋಣ.
ಹಾಂ, ಈಗ ಫಾರ್ ಎಕ್ಸಾಂಪಲ್,
ನನಗೆ ಸೂಟಬಲ್ ಆಗಿ ನನ್ನ ಇದಕ್ಕೆ ಮ್ಯಾಚ್ ಆದರೆ ಮುಂದಿನ ದಿನಗಳಲ್ಲಿ ನೋಡೋಣ.
ಹಾಂ, ಯಾಕೆಂದರೆ ಕೊಲ್ಯಾಬ್ರೇಷನ್, ಹೌದು ಹೌದಮ್ಮ, ಕರೆಕ್ಟ್.
ಖಂಡಿತ ನಾನು ಯಾರ ಮೇಲೂ ಡಿಪೆಂಡಾಗಿ ಬಂದಿಲ್ಲ, ನನಗೆ ನಾನೇ ಓನಾಗಿ ಮಾಡೋಕ್ಕೆ ಬಂದಿರೋದು.
ಹಾಂ ಹೌದು, ಯಾಕೆಂದರೆ ಕೊಲ್ಯಾಬ್ರೇಷನ್ is the future ಅಂತ ಹೇಳ್ತಾರೆ ಈಗ ಯಶ್ ಸರ್ ಕೂಡ.
ಅಷ್ಟೆಲ್ಲ ನಮಗೇನು ಅವಶ್ಯಕತೆ ಇರಲ್ಲ.
ಅದೇ ಅಮ್ಮ, ಹೌದು, ಅದೇ ಕರೆಕ್ಟ್.
ನಮಗೆ ಬಂದರೆ ಓಕೆ, ನೋಡೋಣ, ಒಳ್ಳೆಯವ್ರು ಬಂದರೆ. ಇಲ್ಲ ಅಂದರೆ ನನಗೆ ಅದರ ಅವಶ್ಯಕತೆ ಇಲ್ಲ.
ಅಲ್ಲ, ಮಾನ್ಸ್ಟರ್ ಇದು ಅದ್ರ ಜೊತೆಗೆ ಮಾಡ್ಬೋದು ನಮ್ಮ Yash ಅವ್ರದ್ದು ಅಂತ ಕೊಲ್ಯಾಬ್ರೇಷನ್
No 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 no. ಓ, ಆ ಕೊಲಾಬ್ರೇಷನ್ ಕೇಳ್ತಾ ಇದ್ದೀರಾ? ಖಂಡಿತ ಮಾಡಲ್ಲ ನಾನು.
ಇಲ್ವಾ?
ಹಂಗೆಲ್ಲ ಬೇರೆ ಯಾರಾದರೂ ಬಂದರೆ
ಅಲ್ಲ, ಅಥವಾ ಹೊಂಬಾಳೆ ಫಿಲಮ್ಸು, PRK productions, ಕೊಂಬ, ಅದು ಅದೇ
ಅದೆಲ್ಲ ಹೇಳಲ್ಲ ರೀ ನಾನೀಗ. ಅಷ್ಟೊಂದು ಯಾಕ್ರಿ, ಅವ್ರದ್ದವ್ರು ಮಾಡಲಿ ಬಿಡ್ರಿ, ಅವ್ರು ಮಾಡ್ತಾವ್ರೆ, ಬೇರೆ ಬೇರೆ ವಿಷಯ ಮಾತಾಡೋಣ. ಯಾಕೆ ಅದೆಲ್ಲ ಈಗ?
ಕರೆಕ್ಟ್.
ಈಗ ಅವರಾಗೆ ಬರೋದು ಓಕೆ, ನಾವಾಗೆ ಬರ್ತೀರಾ ಅಥವಾ ನಾವು ಬರೋದಾ ಅಂತ ಯಾಕೆ ಕೇಳಬೇಕದ?
ಅಲ್ಲ, ಕರೆಕ್ಟ್ ಕರೆಕ್ಟ್, ಅದೇ.
ಆ ಪ್ರಶ್ನೆ ಬೇಕಾ ಈಗ?
ಹಾಂ, ಅಂದರೆ ಅಂತಲ್ಲಮ್ಮ, ನನಗೆ ಅಂದರೆ ಈಗ actually collaboration is the future ಅಂತ ತುಂಬ ಇದೆ ಇವಾಗ.
ಅದು ಬೇಡ. ನಾನು ಕೊಲಾಬ್ರೇಷನ್ ನೋಡ್ಕೊಂಡು ಇದಕ್ಕೆ ಬಂದಿಲ್ಲ, ಅದು ನಾನಾಗಿ ಬಂದಿದ್ದೀನಿ.
ಹೌದೌದು, ಓಕೆ,
ಮುಂದಿನ ದಿನಗಳಲ್ಲಿ ಮಾಡ್ತೀನಿ, ಮಾಡಬಾರ್ದು ಅಂತ ಏನಿಲ್ಲ. ನನಗೆ ಸೂಟ್ ಆದರೆ ಇದೇ ಬ್ಯಾನರ್ ಅದೇ ಬ್ಯಾನರ್ ಅಲ್ಲ, ಹೊಸಬ್ರು ಬರ್ಬೋದು ಕೊಲಾಬ್ರೇಷನ್ಗೆ, ಯಾರಿಗೆ ಗೊತ್ತು.
ಕರೆಕ್ಟ್, ಹೌದು, ಕರೆಕ್ಟ್ ಕರೆಕ್ಟ್, ಎಕ್ಸಾಕ್ಟ್ಲಿ, ಎನಿಬಡಿ ಎನಿಬಡಿ.
ದುಡ್ಡು ತಂದರೆ ಎಲ್ಲ ಕೊಲಾಬ್ರೇಷನ್ನೇ. ದುಡ್ಡು ಹಾಕಿದ್ರೆ ನೀವು ಹಾಕ್ಬೋದು. ಕೊಲಾಬ್ರೇಷನ್ ಆಗೋಕ್ಕೇನು ಬ್ಯಾನರೇ ಬೇಕಿಲ್ಲ, ದುಡ್ಡೇ ಮುಖ್ಯ.
ಹೌದೌದು,
ಬ್ಯಾನರ್ ನಂದ್ರಲ್ಲೇ ಹಾಕ್ಬೋದಲ್ಲ ನೀವು.
ಕರೆಕ್ಟ್
ಹಾಗೆ ದುಡ್ಡು ಯಾರು ಬೇಕಾದ್ರೆ ರೋಡಲ್ಲಿ ಹೋಗೋರು ಹಾಕ್ಬೋದು. ದುಡ್ಡು, ಆ ದುಡ್ಡು ಯಾರು ತಂದರೆ ದುಡ್ಡೇ ಅಲ್ವಾ?
ಕರೆಕ್ಟ್ ಅಮ್ಮ,
ಕಂಪ್ನಿ ಅಂತಾನೆ ನಂದೇ ಕಂಪ್ನಿ ಹುಟ್ಟಾಕಿದ್ದೀನಲ್ಲ.
ಹೌದೌದು. ಮತ್ತು ಇನ್ನೊಂದಮ್ಮ, ಅಂದರೆ ಈಗ ಬಹಳ ಬೇಗ ಬೇಗ ನಿರ್ಮಾಣ ಮಾಡುವಂತಹ ಸಂಸ್ಥೆಗಳು ನಮಗೆ ಬಹಳ ಅವಶ್ಯಕತೆ ಈಗ ಸದ್ಯಕ್ಕೆ ಕನ್ನಡಕ್ಕೆ. ಅಟ್ಲೀಸ್ಟ್ ಒಂದು 6 months once ಒಂದು ನಿರ್ಮಾಣ ಸಂಸ್ಥೆಯಿಂದ ಸಿನಿಮಾ ಬಂದರೆ ಒಳ್ಳೆಯದು ಅನ್ನೋ ಥರ ಈಗ.
6 ಮಂತ್ಸಿಗೆ ಬರೋಕ್ಕಾಗೋದೇ ಇಲ್ಲ ಈಗಿನ ಸಿನಿಮಾ ಬರೋಕ್ಕಾಗಲ್ಲ.
ಹಾಂ, ಹ್ಞೂ,
ಯಾಕೆ ಅಂತ ಕೇಳಿ, ಕ್ವಾಲಿಟಿ ಕೇಳ್ತೀರಾ.
ಹೌದು,
ನಾವು 6 ತಿಂಗಳು ಕೆಲಸ ಮಾಡಿಸಿದ್ದೀವಿ ಈ ಸಿನಿಮಾಗೆ, ಅವ್ರು ಕೊಡಬೇಕಲ್ಲ ವರ್ಕ್ ಮಾಡಿ.
ಹ್ಞೂ ಹ್ಞೂ, ಕರೆಕ್ಟ್,
ಟೈಲರು ಇವತ್ತು 6,000 ರೂಪಾಯಿ ಬ್ಲೌಸ್ ಹಾಕತ್ತಾರೆ ಹೆಣ್ಮಕ್ಳು, 10,000 ರೂಪಾಯಿಗೆ ಹಾಕತ್ತಾರೆ, 12,000 ಡಿಸೈನ್ ಮಾಡೋಕ್ಕೆ ಒಂದು 2 ತಿಂಗಳು ತಗೋತಾರೆ.
ಹ್ಞೂ, ಕರೆಕ್ಟ್,
ಮತ್ತು ಪ್ಲೈನ್ ಹಾಕತ್ತೀನಿ ಅಂದರೆ ನಾವು ಒಂದು ತಿಂಗಳಿಗೆ ಒಂದು ಸಿನಿಮಾ ಕೊಡ್ತೀವಿ, ನೀವು ಒಪ್ಕೋತೀನಿ ಅಂದರೆ ಆಡಿಯನ್ಸ್ ಒಪ್ಕೊಳ್ಳಲ್ಲ.
ಅದೇ. ಮತ್ತೀಗ ಕೆಲವಮ್ಮ ಈಗ ಅವಾರ್ಡ್ ಮೂವೀಸ್ ಅದು ಆಗಬೇಕಾಗಿರೋದು, ಅದು ಸಿನಿಮಾಗೆ ನಾವು ಮೊದಲೇ ಅವಾರ್ಡ್ ಬರುತ್ತೆ ಅಂತ ಅಂದ್ಕೊಂಡು ಮಾಡೋಕ್ಕಾಗಲ್ಲ. ಬಟ್ ಸ್ಟಿಲ್ ಈಗ ಆ ಥರದ್ದೊಂದು ನ್ಯಾಷನಲ್ ಅವಾರ್ಡ್ ಪಡ್ಕೊಳ್ಳುವಂತಹ ಆ ಥರದ್ದೊಂದು ಅಭಿರುಚಿ ಇರುವಂಥ ಸಿನಿಮಾಗಳನ್ನು ಅದನ್ನು ಪ್ರೊಡ್ಯೂಸ್ ಮಾಡೋಕ್ಕೆ ನೀವು ತಯಾರಿದ್ದೀರಾ ಹೇಗೆ ಅಂತ?
ನಾನು ಯಾವುದೇ ಉದ್ದೇಶ ಇಟ್ಕೊಂಡು ಅವಾರ್ಡ್ ಬರುತ್ತೆ ಇನ್ನೊಂದು ಬರುತ್ತೆ ಆ ಥರ ಕೆಲಸ ಮಾಡಬಾರ್ದು.
ಹಾಂ, ಹ್ಞೂ,
ಅವಾರ್ಡು ಬರಬೇಕು ಅಂದರೆ ನಾವು ಕೆಲಸ ನೋಡಿ ಬರೋದು.
ಹೌದು, ಅದೇ,
ಅವಾರ್ಡ್ ಬರಲಿ ಅಂತ ಕೆಲಸ ಮಾಡಿದರೆ ಅವಾರ್ಡ್ ಬರಲ್ಲ.
ಕರೆಕ್ಟ್,
ಕೆಲಸ ನೋಡಿ ಅವಾರ್ಡ್ ಬರೋದು. ಸರ್ಟಿಫಿಕೇಟ್ ನಿಮ್ಮ ಎಕ್ಸಾಮ್ ಬರೆದು ನೀವು ಮಾರ್ಕ್ಸ್ ಚೆನ್ನಾಗಿ ಕೊಟ್ಟರೆ ಸರ್ಟಿಫಿಕೇಟ್ ಬರೋದು.
ಹ್ಞೂ,
ಎಕ್ಸಾಮ್ ನೀವು ಗುರಿ ಇಟ್ಕೋಬೋದು, ಹಂಗಂತ ಅದೇ ಗುರಿ ಆಗಬಾರ್ದು. ಕೆಲಸ ಮಾತ್ರ, ಎಕ್ಸಾಮ್ ಬರೆಯೋದು ಮಾತ್ರ ಗುರಿ ಆಗಬೇಕು. ಅವಾರ್ಡ್ ಬರುತ್ತೆ ಇಲ್ಲ ಅಂದರೆ ನಾನು ಎಕ್ಸಾಮೇ ಬರೆಯಲ್ಲ ಮನೆಗೆ ಹೋಗ್ತೀನಿ ಅಂದ್ರೆ ಆಗಲ್ಲ. ನೀವು ಪಾಸಾಗೋಕ್ಕೆ ಬರೆದಾಗ ಚೆನ್ನಾಗಿ ಬರೆದ್ರೆ ಅವಾರ್ಡ್ ಬರುತ್ತೆ. ಅದೇ ಥರ ನಾನು ಕೆಲಸ ಮಾಡ್ತೀನಿ.
ಕರೆಕ್ಟ್,
ಅವಾರ್ಡ್ ಸಿನಿಮಾಗಳು ಮಾಡ್ತೀರಾ ಅಂತ ಕೇಳ್ತಿದ್ದೀರಲ್ಲ, ಅವಾರ್ಡ್ ಸಿನಿಮಾ ಚೆನ್ನಾಗಿ ಬಂದರೆ ಅವಾರ್ಡ್ ಅದೇ ಬರುತ್ತೆ.
ಹಾಂ, ಅದೇ ಅದೇ ಎಕ್ಸಾಕ್ಟ್ಲಿ, ಅದೇ ಹೌದು. ಅಂದರೆ ಆ ಥರದ್ದು ಈಗ ಕೆಲವರು ನಿರ್ದೇಶಕರುಗಳು ಇರ್ತಾರೆ, ನಮಗೆ ಗಿರೀಶ್ ಕಾಸರವಳ್ಳಿ ಸರ್ ಇರ್ಬೋದು, ಆ ಥರದ್ದು.
ಅಲ್ಲ, ಆ ಥರ ಕ್ಯಾಟಗಿರಿದು ನಾನು ಮಾಡಲ್ಲ.
ಹಾಂ, ಹೌದಮ್ಮ,
ಯಾಕೆಂದರೆ ಅದಕ್ಕೆ ಬೇರೆ ಇದ್ದಾರೆ, ಅವ್ರು ಮಾಡಲಿ. ಎಲ್ಲದಕ್ಕೂ ಎಲ್ಲ ಒಂದೊಂದು ಇರ್ತಾರೆ.
ಆಯಿತಾ? ದೋಸೆ ಮಾಡೋರೊಬ್ಬರು, ಚಪಾತಿ ಮಾಡೋರೊಬ್ಬರು, ಉಪ್ಪಿಟ್ಟು ಮಾಡೋರೊಬ್ಬರು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇರ್ತಾರೆ.
ನಿಮ್ಮದು ಕಂಪ್ಲೀಟ್ ಕರೆಕ್ಟ್.
ಅವ್ರದ್ದು ಅವ್ರು ಮಾಡಲಿ, ನನ್ನ ನಾನು ಮಾಡ್ತೀನಿ.
ಕರೆಕ್ಟ್. ಸೊ ಒಟ್ಟಿನಲ್ಲಿ ನಿಮ್ಮದು ಕೌಟುಂಬಿಕವಾಗಿ ಒಂದು ಎಂಟರ್ಟೈನ್ ಮಾಡುವಂತಹ ಒಂದು.
ಎಲ್ಲ ಥರ ಸಮಾಜಕ್ಕೆ, ಹೀರೋಗೆ, ಮನೆಗೆ, ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಎಲ್ಲರಿಗೂ ಕೂತು ನೋಡೋ ಅಂಥ ಸಿನಿಮಾ ಕೊಡಬೇಕು ಅಂತ ನನ್ನ ಆಸೆ.
ಅದೇ. ಹ್ಞೂ
ಫ್ಯಾಮಿಲಿ ಕುಟುಂಬ ಸಮೇತ ಹೋಗಿ ಅವ್ರಿಗೆ ರಿಯಲೈಸ್ ಆಗಬೇಕು, ಸಿನಿಮಾ ಇಷ್ಟ ಆಗಬೇಕು, ಎಂಟರ್ಟೈನ್ಮೆಂಟ್ ಇರಬೇಕು, ಖುಷಿ ಪಟ್ಕೊಂಬರ್ಬೇಕು.
ಹ್ಞೂ
ಯಾವುದಾದ್ರೂ ಆಗಲಿ, ಚಿಕ್ಕದು ಈಗ ನೀವು ಚಿಕ್ಕದೇ ಮಾಡೋಕ್ಕೆ ಹೋದರೂ ನಿಮಗೆ ದುಡ್ಡು ಎಳ್ಕೊಂಡು ಎಳ್ಕೊಳತ್ತೆ, ಹಂಗಂತ ನಾವು ಹಾಕ್ತೇ ವಾಪಸ್ ಬರೋಕ್ಕಾಗಲ್ಲ. ಕತೆ ಡಿಮ್ಯಾಂಡ್ ಮಾಡಿದರೆ ಖಂಡಿತ ಹಾಕ್ತೀನಿ.
ಕರೆಕ್ಟ್. ಅಮ್ಮ, ಇನ್ನು ಸಿನಿಮಾ ಬಗ್ಗೆ ನೀವು ಎಷ್ಟರ ಮಟ್ಟಿಗೆ ಯಾವ ರೀತಿ ಅಪ್ಡೇಟ್ ಆಗ್ತಿರ್ತೀರಾ? ಅಂದರೆ ಇವತ್ತಿನ ಟ್ರೆಂಡಿಗೆ ಯಾವ ಥರ ಅಪ್ಡೇಟ್ ಆಗ್ತೀರಾ? ಹೊಸ ಹೊಸ ಬೇರೆ ಬೇರೆ ಸಿನಿಮಾಗಳನ್ನ ನೋಡ್ತೀರಾ ನೀವು, ಅಥವಾ ಹೆಂಗೆ ಅಪ್ಡೇಟ್ ಆಗ್ತೀರಾ ನೀವು ಅಂತ?
ಏನು ಇರಲ್ಲಪ್ಪ ಅಪ್ಡೇಟ್ ಆಗೋಂಥದ್ದು.
ಹ್ಞೂ
ಹೆಂಗೆ ಗೊತ್ತಾ, ಈಗ ನಾನು ಹೆಂಗೆ ಹೇಳಲಿ ಅಂದರೆ, ಈಗ ನಮ್ಮ ಜೂನಿಯರ್ ಸಿನಿಮಾ ಬಂದಿದೆ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾನೆ.
ಹ್ಞೂ ಹೌದು.
ನನ್ನ ಸಿನಿಮಾಲಿ ಇನ್ನೂ ಚೆನ್ನಾಗಿ ಡ್ಯಾನ್ಸ್ ಮಾಡೋ ಅಂತ ತರಬೇಕು ಅಂತ ನಾನು ತಿಳ್ಕೊಬೇಕು. ಅಷ್ಟೇ ಸಿಂಪಲ್ಲು.
ಓಕೆ.
ಅಪ್ಡೇಟ್ ಅದೇ ಅಪ್ಡೇಟು ಅಲ್ವಾ?
ಹ್ಞೂ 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 ಹೌದು.
ಅವ್ರು ತುಂಬ ಖರ್ಚು ಮಾಡಿದ್ದಾರೆ, ದುಡ್ಡು ಬಂದಾಗ ನಾನು ಇನ್ನೂ ಖರ್ಚು ಮಾಡಿದ್ರೆ ಅದೇ ಎಕ್ಸ್ಟ್ರಾ ಸಿನಿಮಾ, ಅದೇ ಬರೋದಿಲ್ಲ.
ಹ್ಞೂ
ಇನ್ನೇನು ಕಲಿಯ ಅಂತ ಒಂದೇ ಪಾತ್ರೆ, ಅಡುಗೆ ಡಿಫ್ರೆಂಟ್ ಅಷ್ಟೇ, ಜಾಗ ಒಂದೇ ಸಿನಿಮಾ ಮಾಡೋದು, ಅದೇ ಕ್ವಾಲಿಟಿ ಹೆಚ್ಚಿಸ್ಕೊಂಡು ಹೋಗ್ಬೇಕು. ನೀವು ಹೇಳ್ದಂಗೆ ಟೇಸ್ಟ್ಫುಲ್ಲಾಗಿರೋ ಸಿನಿಮಾ ಕೊಡಬೇಕು.
ಹ್ಞೂ
ಈಗ ನಿಮ್ಮ ಯೂತ್ಸು ಮಾತಾಡಬೇಕು.
ಹೌದು
ಡೇ ಒನ್ನಲ್ಲೇ ಯಶು KGF ಕೊಟ್ಟಿರಲಿಲ್ಲ ಅಲ್ವಾ?
ಹೌದು. ಕರೆಕ್ಟ್.
ಡೇ ಒನ್ನಲ್ಲೇ ಯಶುನು ತಪ್ಪಜ್ಜೆ ಹಾಕೊಂಡು ಹಾಕೊಂಡು ಮಂಡಿ ಹಾಕೊಂಡು ಆಮೇಲೆ KGFಗೆ ಹೋಗಿರೋದು.
ಹ್ಞೂ ಕರೆಕ್ಟ್ ಅಮ್ಮ.
ಹಾಗೆ ನಾವು ಹೋಗ್ತೀವಿ.
ಇನ್ನು ನೆಕ್ಸ್ಟ್ ಅಂದರೆ ನೀವು ಪ್ರೆಸ್ ಮೀಟಲ್ಲಿ ಹೇಳಿದ್ದೀರಾ ಶರಣ್ ಅವರಿಗೆ ಸಿನಿಮಾ ಮಾಡ್ತಾ ಇದ್ದೀರಾ ಅಂತ. ಸೊ ಅದರದ್ದೆಲ್ಲ ಹಾಂ ಅದೇ ಅದೇ ಮಾಡ್ತೀವಿ ಅನ್ನೋ ಉದ್ದೇಶ ಇಟ್ಕೊಂಡಿದ್ದೀರಾ ಅಂತ.
ಮಾಡ್ತಾ ಇಲ್ಲ, ಮಾಡ್ತೀವಿ.
ಸೊ ಯಾವಾಗ ಅದರದ್ದೆಲ್ಲ ಕೆಲಸ ಶುರುವಾಗುತ್ತೆ, ಹೇಗೆ?
ಅದು ಇದು ಸ್ವಲ್ಪ ಇನ್ನು ಇದಕ್ಕೆ ಪ್ರಚಾರ ಶುರು ಮಾಡ್ತಿದ್ದೀವಿ ಈಗ.
ಹ್ಞೂ
ಇದು ಎಲ್ಲ ಇನ್ನು ನಾಳೆಯಿಂದ ಶುರು ಮಾಡ್ತೀವಿ.
ಹ್ಞೂ ಹ್ಞೂ
ಹಾಗಾಗಿ ಅದೆಲ್ಲ ಆದಮೇಲೆ ತಾಳ್ಮೆಯಿಂದ ಮಾಡ್ತೀವಿ ನಾವು. ನಮಗೆ ಇವತ್ತೇ ನಾಳೆನೇ ಅಲ್ಲ, ಬಟ್ ನಮ್ಮ ಶರಣು ನಮ್ಮ ಹುಡುಗನೇ, ಊರನ್ನೂ ತೋರಿಸ್ಬೇಕಲ್ಲ ಚೆನ್ನಾಗಿ. ಅವ್ರ ಸಿನಿಮಾನೂ ಚೆನ್ನಾಗಿ ಮಾಡಿದ್ರೆ ಅಲ್ವಾ ಜನ ಇಷ್ಟಪಡೋದು.
ಹ್ಞೂ
ಅವ್ರು ನಮಗೆ ಆಗಲೇ ಒಪ್ಪಿಗೆ ಕೊಟ್ಟಿದ್ದಾರೆ, ಅದು ಅವ್ರ ದೊಡ್ಡ ಗುಣ.
ಹ್ಞೂ ಹ್ಞೂ
ಇವತ್ತು ಹೊಸಬ್ರು ಗಿಸುಬ್ರು ಅಂದೇ ಪಾಪ ನಮಗೆ ಕೊಟ್ಟಿದ್ದಾರೆ. ನಮ್ಮ ಫ್ಯಾಮಿಲಿಯವರೇ ಅವರು, ಹೊರಗಡೆಯವರಲ್ಲ.
ಹ್ಞೂ
ಮಾತಾಡ್ಕೊಂಡು ಪ್ರೀತಿ ತೋರಿಸೋದ್ರಲ್ಲಿ ಫ್ಯಾಮಿಲಿಯಲ್ಲಿ ಈ ಥರ ಇದ್ದೀವಿ. ಕೆಲಸದಲ್ಲಿ ನಾನು ಎಷ್ಟೇ ಇದಾಗಿದ್ದರು ಅವರು ನಾವು ಕೆಲಸದಲ್ಲಿ ಸ್ಟ್ರಿಕ್ಟಾಗೆ ಮಾಡ್ತೀವಿ. ಕೆಲಸ ಕೆಲಸ ಥರ ಮಾಡ್ತೀವಿ ನಾನು ಶರಣು.
ಕರೆಕ್ಟ್ ಅಮ್ಮ, thank you so much. ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ವಿ. ಸೊ ಒಳ್ಳೆ ಸದಭಿರುಚಿಯ ಸಿನಿಮಾವನ್ನು ಕೊಟ್ಟಿದ್ದೀರಾ ಅನ್ನುವಂತಹ ಒಂದು ಪ್ರತಿಕ್ರಿಯೆಗಳಾಗಲೇ ಬಂದಿದೆ. ಫೈನಲ್ ಆಗಿ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ Kothalavadi ಸಿನಿಮಾ ಬಗ್ಗೆ?
ಖಂಡಿತ ತುಂಬ ಖುಷಿಯಾಗಿದ್ದೀನರಪ್ಪ.
ಹ್ಞೂ ಹ್ಞೂ
ನೀವ್ಯಾರು ಅಮ್ಮ ಏನೋ ಮಾಡಿದ್ದಾರೆ ಅಂತ ಥಿಯೇಟ್ರಿಗೆ ಹೋಗಿ ಇಷ್ಟು ಒಳ್ಳೆ ಒಪಿನಿಯನ್ ಕೊಟ್ಟಿದ್ದೀರಾ, ನನ್ನ ಕುಟುಂಬಕ್ಕೆ, ಎಷ್ಟು ಕುಟುಂಬಕ್ಕೆ ಒಂದು ನಂಬಿಕೆ ಇಟ್ಟು ಇಷ್ಟೆಲ್ಲ ಮಾಡಿದ್ದೀರಾ ಅಂತ ತುಂಬ ಖುಷಿಯಾಗಿದ್ದೀನಿ. ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಿದ್ದು ಲೋಪಗಳಿದ್ದರೆ ಮುಂದಿನ ದಿನಗಳಲ್ಲಿ ಖಂಡಿತ ಸರಿಪಡಿಸ್ಕೊತೀನಿರಪ್ಪ. Thank you.
Thank you so much.